Hello, hi, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿಯ ಕುರಿತಂತೆ ಒಂದು ಮಹತ್ತರವಾದ ಮಾಹಿತಿಯನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಮತ್ತು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿಯೇ ಈ ಒಂದು ದೈಹಿಕ ಶಿಕ್ಷಕರ ನೇಮಕಾತಿಯನ್ನು ನಡೆಸುತ್ತಾರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇಲ್ಲ ಅಂದಾಗ ಕುಂತಿದ್ದೆ ಸುಮ್ಮನೆ.
ಹಾ, ಅಲ್ಲ, ಬರಮ್ಮ ಬರ.
ಶಿಕ್ಷಕರ ನೇಮಕಾತಿಯಲ್ಲಿ ದೈಹಿಕ ಶಿಕ್ಷಕರಿಗಾಗಿ ಒಂದು
ಅಲ್ಲ, ಈಗ ದೈಹಿಕ ಶಿಕ್ಷಕರದ್ದು ನಾನು ಸಾವಿರ ಹತ್ತು ಸಾವಿರ ಜನರಿಗೆ ಏನು ಕೇಳಿದ್ದೀನಿ, ಅದರೊಳಗೆ ಎರಡು ಸಾವಿರ ದೈ ದೈಹಿಕ ಶಿಕ್ಷಕರು ಕೊಡಿ ಅಂತೇಳಿ ಕೇಳ್ತಾ ಇದ್ದೀನಿ. ಇನ್ನೂ ಎಫ್ ಡಿ ಇಂದ ಕ್ಲಿಯರೆನ್ಸ್ ಬಂದಿಲ್ಲ. I want, ಇಲ್ಲಾಂದ್ರೆ ಸಪ್ರೇಟ್ ಆಗಿ ಎರಡು ಸಾವಿರ ನೀವು ಮಾಡಿ ಅಂತೇಳಿ ಕೇಳ್ತಾ ಇದ್ದೀನಿ. It will take some time. ಅತಿ ಇದು ಬೇಕಾಗುತ್ತೆ, ಏನೋ ಫಿಸಿಕಲ್ ಟೀಚರ್ಸ್ ಬೇಕಾಗುತ್ತೆ. ಮುಂದೆ ಅದನ್ನ ಒತ್ತು ಕೊಡ್ತೀನಿ.
ಸರ್, ಆಮೇಲೆ ಪೋಷಕರು ಮಕ್ಕಳನ್ನ ಕಳ್ಸಲ್ಲ ಶಾಲೆಗೆ ಅಂದ್ರೆ ಎಷ್ಟೋ ಶಾಲೆಗಳಿಗೆ ಸರಿಯಾದ ಸಾರಿಗೆ ವ್ಯವಸ್ಥೆ ಇಲ್ಲದ್ರಿಂದ ಮಕ್ಕಳು ಆತ್ಮಹತ್ಯೆ
ನಾನು ನಾನು ನೋಡ್ತೀನಿ. ಅಲ್ಲಪ್ಪ, ನಾನು ಹೇಳೋದು ಎಲ್ಲಿ ಚೆನ್ನಾಗಿದೆ ಅಲ್ಲಾದ್ರೂ ಕಳಿಸಿ.
ಬಟ್ ಸರ್, ಈಗ ಇಲ್ಲಿ ಪ್ರೈಮರಿ ಇರ್ತದೆ, ಇನ್ನೊಂದು ಊರಲ್ಲಿ ಪ್ರೌಢಶಾಲೆ ಇರ್ತದೆ, ಅಲ್ಲಿ ಬಸ್ ವ್ಯವಸ್ಥೆ ಇರಲ್ಲ, ಅಲ್ಲಿ
ಇದೆಲ್ಲ ಇದನ್ನ ಇದನ್ನೆಲ್ಲ ಮರ್ಜ್ ಮಾಡೋಕ್ಕೆ ಕೆ ಪಿ ಎಸ್ ಅಂತ ಹೇಳೋದು. ಒಂದು ಹೋಬಳಿಗೆ, ಸಾರಿ, ಎರಡು ಗ್ರಾಮ ಪಂಚಾಯತಿಗೆ ಒಂದು, ಆರು ಸಾವಿರದ ಚಿಲ್ಲರೆ ಗ್ರಾಮ ಪಂಚಾಯತಿಗಳಿದಾವೆ ನಮ್ಮ ರಾಜ್ಯದಲ್ಲಿ. ಎರಡು ಗ್ರಾಮ ಪಂಚಾಯತಿಗೆ ಒಂದು ಕೆ ಪಿ ಎಸ್ ಮಾಡ್ಬೇಕಂತ ಆಸೆ ಇದೆ. ಅವಾಗ ಏನಾಗುತ್ತೆ, ನಿಮಗೆ ಹತ್ತು ಕಿಲೋಮೀಟರ್ ಒಳಗೆ ಒಂದು ಕೆ ಪಿ ಎಸ್ ಬರುತ್ತೆ ಇಡೀ ರಾಜ್ಯದಲ್ಲಿ. ಅವಾಗ ಏನಾಗುತ್ತೆ, ಬಟ್ ಇದು ಮೂರ್ನಾಲ್ಕು ವರ್ಷದ ಪ್ರಾಜೆಕ್ಟು. ಬಟ್ ಐನೂರನ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮುಂದೆ ಅದು ಸರಿಯಾಗುತ್ತೆ ಅಂತೇಳಿ ವಿಶ್ವಾಸ ಇದೆ.
ಸರ್, ಇದಕ್ಕೂ
But your target is that only. ಅವಾಗ ಕೆ ಪಿ ಎಸ್ ಬಂದ ತಕ್ಷಣ ಮಕ್ಕಳು ಫ್ರೀ, ಎಲ್ಲ ಫ್ರೀ ಸಿಗುತ್ತೆ. ಶೂಸು, ಸಾಕ್ಸು, ನಿಮ್ಗೆ ಏನ್ ಬೇಕೆಲ್ಲ ಸಿಗುತ್ತೆ.
ಸರ್ ಇದಕ್ಕೊಂದು ಅಡಿಷನಲ್ ಸರ್ ನೀವು.
ದೈಹಿಕ ಶಿಕ್ಷಕರ ನೇಮಕಾತಿಯ ಕುರಿತು ಈ ರೀತಿಯಾಗಿ ಮಾನ್ಯ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ತಿಳಿಸಿರುವಂಥದ್ದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋದಲ್ಲಿ ಬಾಯ್ ಹೇಳ್ತಾ ಇದ್ದೀನಿ. Thank you.